ಹಿರಿಯರು ಕಿರಿಯರಿಗೆ
ಅಪ್ಪಣೆ ಮಾಡ್ತಿದ್ರ ಅವತ್ತ.
ಅಪ್ಪಣೆ ಮಾಡ್ತಿದ್ರ ಅವತ್ತ.
ಹಿರಿಯರು ಕಿರಿಯರಿಗೆ.
ಹಿರಿಯರು ಕಿರಿಯರಿಗೆ
ಅಪ್ಪಣೆ ಮಾಡ್ತಿದ್ರ ಅವತ್ತ.
ಅಪ್ಪಣೆ ಮಾಡ್ತಿದ್ರ ಅವತ್ತ.
ಹಿರಿಯರು ಹಿರಿಯರಿಗೆ.
ಕಿರಿಯರು ಹಿರಿಯರಿಗೆ
ಆಜ್ಞೆ ಮಾಡ್ತಾರೆ ಇವತ್ತ.
ಆಜ್ಞೆ ಮಾಡ್ತಾರಿವತ್ತ.
ಆವತ್ತ ಇವತ್ತ.
ಆವತ್ತ ಇವತ್ತ.
ಭೇಷ್ ಅಂತೀರ್ಯಾವತ್ತ.
ಬೇಷ್ ಅಂತೀರವತ್ತ. ಅಕ್ಕ ಚಲೋ ಅಂತೀರವತ್ತ.
ಚೆನ್ನಾಗಂತೀರವತ್ತ.
ಚೆನ್ನಾಗಂತೀರವತ್ತ.
ವಧುವರಗಳನ್ನು ಹಿರಿಯರು.
ವಧುವರಗಳನ್ನು ಹಿರಿಯರು
ಆಯ್ಕೆ ಮಾಡ್ತಿದ್ರ ಅವತ್ತ.
ಆಯ್ಕೆ ಮಾಡ್ತಿದ್ರವತ್ತ.
ವಧುವರಗಳನ್ನು ತಾವ್ ತಾವೇ.
ವಧುವರಗಳನ್ನು ತಾವ್ ತಾವೇ
ಸೆಲೆಕ್ಷನ್ ಮಾಡ್ತಾರೆ ಇವತ್ತ.
ಸೆಲೆಕ್ಷನ್ ಮಾಡ್ತಾರೆ ಇವತ್ತ.
ಆವತ್ತ ಇವತ್ತ.
ಆವತ್ತ ಇವತ್ತ.
ಭೇಷ್ ಅಂತೀರ್ಯಾವತ್ತ.
ಬೇಷ್ ಅಂತೀರವತ್ತ.
ಚಲೋ ಅಂತೀರ್ಯಾವತ್ತ.
ಅಕ್ಕ, ಆವತ್ತ ಇವತ್ತ ಸಾಂಗ್ ಮುಗಿಯೋದೆ ಅವತ್ತ.
ಮದುವೆಯಾದ ದಂಪತಿಯೋ.
ಮದುವೆಯಾದ ದಂಪತಿಯು
ಒಟ್ಟಿಗೆ ಬಾಳ್ತಿದ್ರ ಅವತ್ತ.
ಒಟ್ಟಿಗೆ ಬಾಳ್ತಿದ್ರ ಅವತ್ತ.
ಮದುವೆಯಾದ ಕ್ಷಣದಲ್ಲೇ.
ಮದುವೆಯಾದ ಕ್ಷಣದಲ್ಲೇ
ಡೈವರ್ಸ್ ಕೊಡ್ತಾರೆ ಇವತ್ತ.
ಡೈವರ್ಸ್ ಕೊಡ್ತಾರಿ ಇವತ್ತ. ಆವತ್ತ ಇವತ್ತ ಬೇಷ್ ಅಂತೀರ ಅವಾಗ.
ಚಲೋ ಅಂತೀರ್ಯಾವತ್ತ. ಚೆನ್ನಾಗಂತೀರ್ಯಾವತ್ತ.
ಚೆನ್ನಾಗಂತೀರಿ ಯಾವತ್ತ.
ಚಲೋ ಅಂತೀರ್ಯಾವತ್ತ.
ಚಲೋ ಅಂತೀರ ಅವತ್ತ.
ಚೆನ್ನಾಗಂತೀರ್ಯಾವತ್ತ.
ಚೆನ್ನಾಗಂತೀರ ಅವತ್ತ.
ಚಲೋ ಅಂತೀರ್ಯಾವತ್ತ.